ಸೊ ನಾನು ಈ ದಿನ ಮಾತನಾಡುವಂತ ದೈವಿಕ ಸಂದೇಶ ಅವಿನಾಭಾವ ಪ್ರೀತಿ. ನಾನಿದಿನ ಮಾತನಾಡುವಂತ ದೈವಿಕ ಸಂದೇಶ ಅವಿನಾಭಾವ ಪ್ರೀತಿ. ಎಷ್ಟೋ ಸಾರಿ ಜನರು ಉಪಯೋಗಿಸ್ತಾರೆ ಅವಿನಾಭಾವ ಸಂಬಂಧ ಅಂದ್ರೆ ಶಾಶ್ವತವಾದ ಸಂಬಂಧ, ಶಾಶ್ವತವಾದ ಪ್ರೀತಿ. ನಾನು ಈ ದಿನ ಮಾತನಾಡುವಂತ ದೈವಿಕ ಸಂದೇಶ ಕ್ರಿಸ್ತನ ಶಾಶ್ವತವಾದ ಪ್ರೀತಿ, the everlasting love of Christ. ಕ್ರಿಸ್ತನ ಶಾಶ್ವತವಾದ ಪ್ರೀತಿ. ಇದಕ್ಕೆ ಆಧಾರವಾಗಿ ತೆಗೆದುಕೊಂಡಿರುವಂತಹ ವೇದಭಾಗ ಯೆಶಾಯ ಐವತ್ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಯೆಶಾಯ ಐವತ್ನಾಲ್ಕು ಹತ್ತು. ದೇವರ ಶಾಶ್ವತವಾದ ಪ್ರೀತಿ, ಮಹಿಮೆಯುಳ್ಳ ದೇವರ ಶಾಶ್ವತವಾದ ಪ್ರೀತಿ ಕುರಿತು ಈ ದಿನ ನಾನು ಮಾತನಾಡಲಿಕ್ಕಿದ್ದೇನೆ. ಓದಿ ಮೇಡಮ್, ಯೆಶಾಯ ಐವತ್ನಾಲ್ಕು ಹತ್ತನೇ ವಚನ.
ಬೆಟ್ಟಗಳು ಸ್ಥಳವನ್ನು
ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದವು, ಗುಡ್ಡಗಳು ಕದಲಿಯವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು.
ಗುಡ್ಡಗಳು ಕದಲಿಯವು, ಆದರೆ ನನ್ನ ಕೃಪೆಯು ನಿನ್ನನ್ನು ಬಿಟ್ಟು ಹೋಗದು.
Unfailing love. What a wonderful word. It says unfailing love. ಮಾರ್ಪಡದಂತ ಪ್ರೀತಿ, ಶಾಶ್ವತವಾದಂತ ಪ್ರೀತಿ. ಆ ಪ್ರೀತಿ ನನ್ನನ್ನು ತುಂಬಿಕೊಂಡಿದ್ದರಿಂದ, ಆ ಪ್ರೀತಿ ನನ್ನನ್ನು ಆವರಿಸಿಕೊಂಡಿದ್ದರಿಂದ, ಆ ಪ್ರೀತಿ ದಾರಿ ಹೋಕನಾಗಿದ್ದ ನನ್ನ ಜೀವಿತದಲ್ಲಿ, ದಾರಿ ಹೋಕರಂತೆ ಬದುಕುತ್ತಿದ್ದಂತ ನನ್ನ ಬದುಕಿನಲ್ಲಿ, ಏನಕ್ಕೂ ಬಾರದೇ ಇರುವಂತ ನನ್ನ ಜೀವಿತದಲ್ಲಿ, ಎಲ್ಲ ನಶ್ವರವಾಗಿ ಕಂಡಂತ ನನ್ನ ಜೀವಿತದಲ್ಲಿ, ಬೀದಿ ಬೀದಿಗಳಲ್ಲಿ ಅಲೆದಾಡುತ್ತಿದ್ದಂತ ನನ್ನ ಬದುಕಿನಲ್ಲಿ ಅವರ ಪ್ರೀತಿ, ಶಾಶ್ವತವಾದ ಪ್ರೀತಿ ನನಗೆ ತೋರಿಸಲ್ಪಡ್ತು. ಅವರ ಅಪ್ರಮೇಯವಾದಂತ ಅವಿನಾಭಾವ ಪ್ರೀತಿ ನನ್ನನ್ನ ಸೆಳೆಕೊಂಡದ್ದರಿಂದ, ಅವರ ಶ್ರೇಷ್ಠವಾದ ಪ್ರೀತಿ ನನ್ನನ್ನ ಸೆಳೆಕೊಂಡದ್ದರಿಂದ, ಮೋತಿ ಬ್ರದರ್, ಅವರ ಆ ಪ್ರೀತಿ ನನ್ನನ್ನ ಸೆಳೆಕೊಂಡದ್ದರಿಂದ, ಆ ಅತಿಶಯವಾದಂತ ಪ್ರೀತಿ ನನ್ನನ್ನು ಸೆಳೆದುಕೊಂಡದ್ದರಿಂದ ನಾನಿವತ್ತು ಕ್ರಿಸ್ತನಿಗೆ ದಾಸನಾದೆ, ಕ್ರಿಸ್ತನ ಪ್ರೀತಿಗೆ ದಾಸನಾದೆ. ಆ ಕ್ರಿಸ್ತನಿಗೆ ದಾಸನಾದಂತ ನನ್ನ ಜೀವಿತದಲ್ಲಿ ಅವರ ಅಪ್ರಮೇಯ ಪ್ರೀತಿ, ಶಾಶ್ವತ ಪ್ರೀತಿ ನನಗೆ ತೋರಿಸಿದ್ದರಿಂದ ಇವತ್ತು ನಾನು ಅನೇಕರಿಗೆ ಕ್ರಿಸ್ತನ ಪ್ರೀತಿಯನ್ನು ತೋರಿಸ್ತಾ ಇದ್ದೇನೆ. Unfailing love.
ಪ್ರಿಯ ದೇವರ ಮಕ್ಕಳೇ, ದೇವರ ಪ್ರೀತಿ ಶಾಶ್ವತವಾದ ಪ್ರೀತಿ ಅಂತೆ. ಬೆಟ್ಟಗಳು ಸ್ಥಳವನ್ನ ಬಿಟ್ಟು ಹೋದ್ರು, ಗುಡ್ಡಗಳು ಕದಲಿದ್ರು, ನನ್ನ ಪ್ರೀತಿ ಬದಲಾಗೋದಿಲ್ಲ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಪ್ರಿಯ ಸಹೋದರ ಸಹೋದರಿ, God's unfailing love, we cannot give explanation to unfailing love of God. ನಾವು ದೇವರ ಕ್ರಿಸ್ತನ ಅಪರಿಮೇಯವಾದಂತ ಅವಿನಾಭಾವ ಪ್ರೀತಿಗೆ, ಶಾಶ್ವತ ಪ್ರೀತಿಗೆ ಪ್ರೀತಿಗೆ ಎಕ್ಸ್ಪ್ಲನೇಷನ್ ಕೊಡ್ಲಿಕ್ಕಾಗಲ್ಲ. ನಮ್ಗೆ ಯಾವ ಡಿಕ್ಷನರಿಗಳು ತೆಗೆದ್ರು ಕೂಡ ಕ್ರಿಸ್ತನ ಆ ಶಾಶ್ವತವಾದ ಪ್ರೀತಿಗೆ ಎಕ್ಸ್ಪ್ಲನೇಷನ್ ಕೊಡ್ಲಿಕ್ಕಾಗಲ್ಲ. ಜನರಿಂದ ಎಷ್ಟೋ ಸಾರಿ ನಾವು ಏನೆಲ್ಲ ಎದುರು ನೋಡ್ತೇವೆ, ಮನುಷ್ಯರಿಂದ ಎದುರು ನೋಡ್ತೇವೆ. ಆ ಮನುಷ್ಯರು ಕೂಡ ಶಾಶ್ವತವಾದವರಲ್ಲ, ಆದ್ರೆ ಆ ದೇವರ ಪ್ರೀತಿ ಶಾಶ್ವತವಾದದ್ದು, ಅದ್ಭುತಕರವಾದದ್ದು, ಮಹಿಮೆಯುಳ್ಳದ್ದು. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿನ್ ಜೀವಿತದಲ್ಲಿ ದೇವರ ಮೇಲೆ ಫೋಕಸ್ ಮಾಡು, ಕ್ರಿಸ್ತನ ಮೇಲೆ ಫೋಕಸ್ ಮಾಡು. ಅವರ ಪ್ರೀತಿ ಶಾಶ್ವತವಾದ ಪ್ರೀತಿ, ಅವರ ಪ್ರೇಮ ಶಾಶ್ವತವಾದ ಪ್ರೇಮ, ಅತಿಶಯವಾದ ಪ್ರೇಮ. ನಾಲ್ಕು ಸಂಗತಿಗಳನ್ನ ನಿಮ್ಮ ಮುಂದೆ ಹಂಚಿಕೊಂಡು ನಾನು ಮುಗಿಸ್ತೇನೆ. God's love does not fail to replenish us. ದೇವರ ಶಾಶ್ವತವಾದ ಪ್ರೀತಿ ನಮ್ಮನ್ನ ರೆಪ್ಲೆನಿಶ್ ಅಂತಂದ್ರೆ ಫಿಲ್ ಮಾಡುವಂಥದ್ದು ಅಂತ, ಖಾಲಿ ಇರುವಂತದ್ದನ್ನ ತುಂಬಿಸುವಂಥದ್ದು. ಜೀವನದಲ್ಲಿ ನೋಡಿ, ದೇವರು ಎಷ್ಟು ಉತ್ತಮನಾದಂಥ ದೇವರು ಅಂತಂದ್ರೆ, ಅವರ ಪ್ರೀತಿ ಎಷ್ಟು ಶ್ರೇಷ್ಠವಾದದ್ದು ಅಂತಂದ್ರೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಕೊಟ್ಟನು. ದೇವರು ಫಿಲ್ ಮಾಡುವಂತ ದೇವರು. ನನ್ನ ಜೀವಿತದಲ್ಲಿ ನನಗೆ ಸಿಗ ಸಿಗಬೇಕಾಗಿದ್ದಂತ ಆ ಪ್ರೀತಿ, ತಂದೆ ತಾಯಿಗಳಿಂದ ಸಿಗಬೇಕಾಗಿದ್ದಂತ ಪ್ರೀತಿ ಸಿಗದೆ ಇರುವಾಗ, ಸಮಾಜದಲ್ಲಿ ಗೌರವ ಸಿಗದೆ ಇರುವಾಗ, ಊಟಕ್ಕಾಗಿ ಕಷ್ಟಪಡುವಾಗ, ಅಲ್ದಾಡ್ತಿರುವಾಗ ದೇವರು ನನ್ನನ್ನ ಕೈ ಬಿಡಲಿಲ್ಲ, ಅವರ ಪ್ರೀತಿ ಕೈ ಬಿಡಲಿಲ್ಲ. ಆ ಸ್ಥಳವನ್ನ, ಆ ಸ್ಥಾನವನ್ನ ಪೂರ್ತಿ ಮಾಡಿದ, ಮರುಪೂರಣಗೊಳಿಸಿದ. He refilled my life. Refilled. ಒಂದು ಕಾಲಘಟ್ಟಲೆಯಲ್ಲಿ ನಾವು ಸ್ಕೂಲ್ ಓದ್ತಿರುವಾಗ ಪೆನ್ ಖಾಲಿ ಆಗ್ಬಿಟ್ರೆ ಈಗಿನ ತರ ಬಿಸಾಕ್ತಾ ಇರ್ಲಿಲ್ಲ, ರೀಫಿಲ್ ಆಗೋದು. ಏನಾಗೋದು? ರೀಫಿಲ್ ಆಗೋದು. ಅದನ್ನ ಇಂಕ್ ತೆಗೆದುಕೊಂಡ್ಬಂದು ಅದನ್ನ ರೀಫಿಲ್ ಮಾಡಿ ಯೂಸ್ ಮಾಡ್ತಿದ್ವಿ. ಅದೇ ರೀತಿ ಯಾವ ಸ್ಥಳದಲ್ಲಿ ನಮಗೆ ಏನು ಸಿಗೋದಿಲ್ವೋ ಅದನ್ನ ದೇವರು ರೀಫಿಲ್ ಮಾಡ್ತಾನಂತೆ.
ಎಷ್ಟೋ ಜನಕ್ಕೆ ಅದು ಅರ್ಥನೇ ಆಗೋದಿಲ್ಲ. ನಮಗೆ ನಿಜವಾದಂತ ತಂದೆ ತಾಯಿಗಳ ಪ್ರೀತಿ ಸಿಗದೆ ಇರುವಾಗ ನಮ್ಮನ್ನ ಅತಿ ಹೆಚ್ಚಾಗಿ ಪ್ರೀತಿ ಮಾಡುವಂತ ತಂದೆ ತಾಯಿಗಳನ್ನ ಕೊಡ್ತಾನೆ, ಅವರನ್ನ ಮರೆತು ಬಿಡಬಾರ್ದು. ನಾವು ಒಬ್ಬಂಟಿಗರಾಗಿರುವಾಗ ದೇವರು ನಮ್ಮೊಂದಿಗೆ ಅನೇಕರನ್ನ ಕೊಡ್ತಾನೆ, ಅವರನ್ನು ಮರಿಬಾರದು. Should not forget. Refill. ಇವತ್ತು ನಿನಗೆ ಯಾವುದು ಖಾಲಿ ಅನಿಸ್ತಾ ಇದೆ, ಆತನು ಫಿಲ್ ಮಾಡುವಂತ ದೇವರು. ನೀನ್ ನಿದ್ದೆ ಖಾಲಿಯಾಗಿದೆ ಅಂತಂದ್ರೆ ನಿದ್ದೆ ಕೊಡೋ ದೇವರಲ್ಲ. ಚರ್ಚಲ್ಲಿ ಬಂದು ಗಡತ್ತಾಗಿ ನಿದ್ದೆ ಮಾಡ್ತಿರ್ತೀವಿ, ಗಾಢ ನಿದ್ರೆ. ಯಾವ ನಿದ್ರೆ? ಗಾಢ ನಿದ್ರೆ. ಆಮೆನ್. ಸೊ ಪ್ರಿಯ ದೇವರ ಮಕ್ಕಳೇ, ರೆಪ್ಲೆನಿಶ್ ಮೀನ್ಸ್ ಫಿಲ್. ಯೇಸು ಸ್ವಾಮಿ ಯೋಹಾನ್ ಬರೆದ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ಮದುವೆಗೆ ಹೋಗ್ತಾರೆ. ಕಾನಾ ಊರಿನ ಮದುವೆಗೆ ಹೋದಾಗ ದ್ರಾಕ್ಷಾರಸ ಖಾಲಿ ಆಗ್ಬಿಟ್ಟಿರುತ್ತೆ. ಅವಾಗ ಯೇಸು ಸ್ವಾಮಿ ಹತ್ರ ಬಂದು ಯಾ ಮರಿಯಳು ಹೇಳ್ತಾಳೆ, ಖಾಲಿ ಆಗಿದೆ. ಅವಾಗ ಅಮ್ಮ, ನನ್ನ ಗೊಡವೆ ನಿನಗೆ ಯಾಕೆ, ನನ್ನ ಸಮಯ ಇನ್ನೂ ಬಂದಿಲ್ಲ. ಆದ್ರೂ ಯೇಸು ಸ್ವಾಮಿ ಹೇಳ್ತಾರೆ, ಆರು ಬಾನೆಗಳನ್ನ ಕಂಠ ಪೂರ್ತಿ ನೀರು ತುಂಬಿಸ್ರಿ ಅಂತ. ಆರು ಬಾನೆಗಳ ಪೂರ್ತಿ ಕಂಠ ನೀರು ತುಂಬಿಸಿದ ಮೇಲೆ ಜನರಿಗೆ ಹಂಚಲಿಕ್ಕೆ ಕೊಟ್ರು. ನೀರು ದ್ರಾಕ್ಷಾರಸವಾಯಿತು. God will fill your life. ನಿನ್ ಜೀವಿತವನ್ನು ಅವ್ರು ತುಂಬಿಸ್ತಾರೆ. ಯಾವುದರಿಂದ? ಯಾವುದು ಖಾಲಿ ಅನಿಸ್ತಾ ಇದೆಯೋ ಅದರಿಂದ ತುಂಬಿಸ್ತಾರೆ. ಅದಕ್ಕೆ ಕೃತಜ್ಞತೆಯಿಂದ ಇರು, ಕೃತಜ್ಞತಾ ಭಾವದಿಂದ ಜೀವಿಸು. ರೆಪ್ಲೆನಿಶ್ ಅಂತಂದ್ರೆ He will fill, ಆತನು ತುಂಬಿಸ್ತಾನೆ. ನಾನು ಯಾವಾಗಲೂ ದೇವರಿಗೆ ನನಗೆ ಆಸ್ತಿ ಕೊಡು, ನನಗೆ ಐಶ್ವರ್ಯ ಕೊಡು, ನನಗೆ ಅಂತಸ್ತು ಕೊಡು, ನನಗೆ ಮನೆ ಕೊಡು. ಹಾ ದೇವರೇ, ನನ್ನ ಬದುಕು ಎಲ್ಲೋ ಇತ್ತಲ್ಲ, ನನ್ನನ್ನು ಕರ್ಕೊಂಡ್ಬಂದು ಇಲ್ಲಿ ಇಟ್ಟಿದೀಯ, thank you lord. ನನ್ನ ಜೀವಿತ ಎಲ್ಲೋ ಇತ್ತು ಸ್ವಾಮಿ, ನನ್ನ ಬದುಕು ಎಲ್ಲೋ ಇತ್ತು ಸ್ವಾಮಿ. ಬೀದಿಯಲ್ಲಿ ಅಲಿತಾ ಇದ್ದಂಥವನು, ಧೂಳಿನಲ್ಲಿ ಕಾಲುಗಳನ್ನ ತುಂಬಿಸಿಕೊಂಡು ಕಾಲು ಒಡೆದು ಇಷ್ಟು ಬಂದಂತೆ ಬೆಳೆದಂತವರ ನಮ್ಮನ್ನ ಇಷ್ಟು ಪ್ರೀತಿಸಿದಲ್ಲ, ನಮಗಿಷ್ಟು ಕರುಣೆಯನ್ನು ತೋರಿಸ್ದಲ್ಲ, ನನಗಿಷ್ಟು ದಯೆ ತೋರಿಸಿದೆಯಲ್ಲ, I thankful to you Lord.
ನಾನು ನಿನಗೆ ಕೃತಜ್ಞತೆ ಉಳ್ಳವನಾಗಿದ್ದೆ. ಹೆಚ್ಚಿಗೆ ಇನ್ನೇನನ್ನು ಕೇಳಲಿ ನಿನ್ನ ಹತ್ರ? ಯಾವ ಐಶ್ವರ್ಯವನ್ನು ಕೇಳಲಿ? Nothing, Lord. I am thankful to you. ನಾನು ನಿನ್ನ ಕೃತಜ್ಞತೆ ಉಳ್ಳವನಾಗಿದ್ದೇನೆ ಸ್ವಾಮಿ. ಪ್ರತಿ ಸಾರಿ ದೇವರ ಹತ್ರ ಹೇಳೋದು ನಾನು ಇಷ್ಟೇ, thank you Lord. ನಾನು ಈ ಮಾತುಗಳಿಲ್ಲ, ನಿನಗೆ ಕೃತಜ್ಞತೆ ಸ್ವಾಮಿ. ಆದ್ದರಿಂದ ನಾನು ಜನರಿಗೆ ಉಪಯೋಗವಾಗಬೇಕು. ನನ್ನನ್ನ ಕ್ರಿಸ್ತನ ಪ್ರೀತಿ ತುಂಬಿದವನ ಆ ನನ್ನ ಯಜಮಾನನಿಂದ ತುಂಬಲ್ಪಟ್ಟು ಅನೇಕರಿಗೆ ಕ್ರಿಸ್ತನ ಪ್ರೀತಿಯನ್ನು ಕೊಡಬೇಕು. The unfailing love, ದೇವರ ಶಾಶ್ವತವಾದ ಅವಿನಾಭಾವದ ಪ್ರೀತಿ ಜನರಿಗೆ ಶ್ರೇಷ್ಠವಾಗಿರಬೇಕು. ಫಿಲ್ ಮಾಡುತ್ತಂತ ಅದು. It will fill. ಪ್ರಿಯ ಸಹೋದರ ಸಹೋದರಿ, ಯೇಸು ಸ್ವಾಮಿ ಆರು ಬಾನೆಗಳ ತುಂಬ ನೀರನ್ನು ತುಂಬಿಸ್ತಾರೆ, ದ್ರಾಕ್ಷಾರಸವಾಗುತ್ತೆ. ಎಲ್ಲರೂ ಕುಡಿದು ಸಂತೋಷಿಸ್ತಾರೆ. ಅದೇ ರೀತಿ ನಿನ್ನ ಜೀವಿತದಲ್ಲಿ ಯಾವುದು ಕಡಿಮೆ ಆಗಿದೆ, ಏನ್ ಕಡಿಮೆ ಅಂತ ಅನಿಸ್ತಾ ಇದೆ, ಯಾವುದು ಖಾಲಿ ಅಂತ ಅನಿಸ್ತಾ ಇದೆ, God will fill. ತುಂಬ್ತಾರೆ ದೇವರು. ನನ್ನ ಜೀವಿತದಲ್ಲಿ ಅಷ್ಟೇ, ಅನೇಕ ಕಾರ್ಯಗಳಲ್ಲಿ ಕರ್ತನು ನನ್ನನ್ನು ತುಂಬಿದ. ಎಲ್ಲೆಲ್ಲಿ ನನಗೆ ಖಾಲಿ ಅನಿಸ್ತಾ ಇತ್ತು ಅದನ್ನ ತುಂಬಿಸಿದ. ಆ ಪ್ರೀತಿಯನ್ನು ನನಗೆ ಕೊಟ್ಟಿದ್ದಾನೆ. ಅದಕ್ಕೆ ಇವತ್ತು ನನ್ನಲ್ಲಿ ಕೃತಜ್ಞತೆ ದೇವರಿಗೆ, ಅದಕ್ಕೆ ಕೃತಜ್ಞತೆ. ತುಂಬಾ ಜನರಿಗೆ ನಿಮ್ಮ ಕೃತಜ್ಞತೆ ಭಾವ ಯಾವಾಗ ಬರುತ್ತೆ ಗೊತ್ತಾ? ನಿಮ್ಗಿಂತ ಕೆಳಗಿನ ಜನರನ್ನು ನೋಡಿದಾಗ. ಬಟ್ಟೆ ಇಲ್ಲದೆ ಹರಿದ ಬಟ್ಟೆಯುಳ್ಳವರು, ಹಾಕಿಕೊಳ್ಳುವುದಕ್ಕೆ ಬಟ್ಟೆ ಇಲ್ಲದೆ ಇರುವಂತವರು ನೋಡಿದಾಗ ನಿನ್ನತ್ರ ಇರುವಂತ ಬಟ್ಟೆಯನ್ನು ಯೋಚಿಸಿ, thank God, thank you Lord. ಊಟಕ್ಕೆ ಕಷ್ಟಪಡುವಂತವರ ಕಷ್ಟವನ್ನು ನೋಡಿದಾಗ ನಿನಗಿರುವಂತ ಊಟಕ್ಕೆ ಕೃತಜ್ಞತೆ. ಪ್ರೀತಿ ಸಿಗದೆ ಇರುವಂತ ಜನರು ಕಷ್ಟಪಡುವಾಗ ನಿನಗೆ ದೇವರು ತನ್ನ ಪ್ರೀತಿಯನ್ನು ಅಪಾರವಾಗಿ ತನ್ನ ಜನರ ಮೂಲಕ ತೋರಿಸ್ತಾ ಇದ್ದಾನೆ ಅಂದ್ರೆ, you should be thankful, you should be thankful. Fill ಮಾಡ್ತಾರಂತೆ. ಎಷ್ಟು ದೇವರು ನಿನಗೆ ಕೊಡ್ತಾ ಇದ್ರು ಕೂಡ ನಿನಗೆ ಕೃತಜ್ಞ ಭಾವ ಇಲ್ಲ ಅಂತಂದ್ರೆ, one day God will take that back. ದೇವರು ಒಂದು ದಿನ ಅದನ್ನ ನಿನ್ನಿಂದ ವಾಪಸ್ ಪಡ್ಕೊಳ್ತಾರೆ. Be thankful. ದೇವರು ಕೊಡೋದು ಗೊತ್ತು, ವಾಪಸ್ ತಗೊಳ್ಳೋದು ಗೊತ್ತು. God knows. ಕೊಡೋದಕ್ಕೂ ಗೊತ್ತು, ವಾಪಸ್ ತಗೊಳ್ಳೋದಕ್ಕೂ ಗೊತ್ತು. He know how to give, he know how to fill, and he know how to make empty. He knows. ನಿನಗೆ ಕೊಡೋದಕ್ಕೂ ಗೊತ್ತು, ವಾಪಸ್ ತಗೊಳ್ಳೋದಕ್ಕೂ ಗೊತ್ತು. He knows. But ದೇವರು ತೆಗೆದುಕೊಳ್ಳುವಾಗ ನೀನು ಕಣ್ಣೀರಿನಲ್ಲಿ ಕೈ ತೊಳಿತೀಯ. Be careful. When God fills, be thankful.
ಎರಡನೇದಾಗಿ, God's love is unfailing because God's love does not fail to release us. ದೇವರ ಶಾಶ್ವತವಾದ ಪ್ರೀತಿ ನಮ್ಮನ್ನು ರಿಲೀಸ್ ಮಾಡುತ್ತಂತೆ. ಎಷ್ಟೋ ಸಾರಿ ಸ್ವಭಾವಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಲ್ಲ, ಗುಣಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಲ್ಲ, ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತೀವಲ್ಲ, ಸೆರೆಮನೆಗಳೊಳಗಡೆ ಸಿಕ್ಕಾಕೊಂಡ್ಬಿಟ್ಟಿರ್ತೀವಿ, ಬಿಡಿಸಿಕೊಳ್ಳಲಾರದಂತ ಸಮಸ್ಯೆಗಳಲ್ಲಿ. ಯೇಸು ಸ್ವಾಮಿ ಗೆನೆಜರೇತ್ ಎಂಬಂತ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಒಬ್ಬ ಮನುಷ್ಯನು ದೆವ್ವಗಳಿಂದ ಕಟ್ಟಲ್ಪಟ್ಟವನಾಗಿ ಸರಪಣಿಗಳಿಂದ ಕಟ್ಟಿದ್ರು ಕೂಡ ಯಾರ ಮಾತು ಕೇಳ್ತಾ ಇರ್ಲಿಲ್ಲ ಅಂತ ಅವನು. ಯಾರ ಮಾತು ಕೇಳ್ತಾ ಇರ್ಲಿಲ್ಲ ಅವನು. ಸರಪಣಿಗಳಿಂದ ಕಟ್ಟಿದ್ರು ಕೂಡ ಅವನು ಯಾರು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೋ ಸಾರಿ ನಮ್ಮ ಗುಣಗಳು ನಮ್ಮ ಕಂಟ್ರೋಲ್ ಮೀರಿ, ಸ್ವಭಾವಗಳು ಕಂಟ್ರೋಲ್ ಮೀರಿ, ನಮ್ಮ ಪರಿಸ್ಥಿತಿಗಳು ಕಂಟ್ರೋಲ್ ಮೀರಿ ಸೆರೆಮನೆಗಳಾಗೆ ಇರ್ತೇವೆ, ಸಮಾಧಿಯಲ್ಲಿ ಇರ್ತೇವೆ ನಾವು. ಸಮಾಧಿಯಲ್ಲಿರುವಂತಹ ಗುಣಗಳು ನಿನ್ನ ಜೀವಿತದಲ್ಲಿ ಇದೆಯಾ? ಔಟ್ ಆಫ್ ಕಂಟ್ರೋಲ್, ಕಂಟ್ರೋಲ್ಗೆ ಬರದಿರುವಂತ ಜೀವನ, ಸೆರೆಮನೆಯ ಒಳಗಡೆಯಿಂದ ರಿಲೀಸ್. ಯೋಸೇಫನು ಸೆರೆಮನೆಯಿಂದ ರಿಲೀಸ್ ಆದ, ದಾನಿಯೇಲನು ಸೆರೆಮನೆಯಿಂದ ರಿಲೀಸ್ ಆದ. ದೇವರು ಕೂಡ ಇವತ್ತು ನಿನ್ನನ್ನ ರಿಲೀಸ್ ಮಾಡ್ಲಿಕ್ಕೆ, ದೇವರ ಶಾಶ್ವತವಾದ ಪ್ರೇಮ ರಿಲೀಸ್. ತುಂಬಾ ಜನರು ಯಾವ್ಯಾವ್ದೋ ಇದರಲ್ಲಿ ಕಟ್ಟಲ್ಪಟ್ಬಿಟ್ಟಿರ್ತೀವಿ, ಸೆರೆಮನೆಗಳಲ್ಲಿ ಇದ್ಬಿಟ್ಟಿರ್ತೀವಿ. ನಾವಾಗ ನಾವು ಜೈಲಲ್ಲಿ ಹಾಕೊಂಡ್ಬಿಟ್ಟಿರ್ತೀವಿ. ಜೈಲಿಗೆ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ. ನಮ್ಮನ್ನ ನಾವು, ನಾನು ಹಿಂಗೆ ಇರ್ತೀನಿ, ಇದೇ ನನ್ನ ಜೀವನ, ಏ ನಾನು ಹಿಂಗೆ ಇರ್ತೀನಿ, ಸೆರೆಮನೆಗಳಲ್ಲಿ ಹೋಗ್ಬಿಟ್ಟಿರ್ತೀವಿ. ಸೆರೆಮನೆ ಸರಪಣಿಗಳನ್ನ ಹಾಕೊಂಡ್ಬಿಟ್ಟಿರ್ತೀವಿ ನಾವೇನೆ. ಇದೇ ನನ್ನ ಬದುಕು, ಚೇಂಜ್ ಆಗಲ್ಲ ನಾನು. ಸರಪಣಿಗಳಿಂದ ಕಟ್ಟಲ್ಪಟ್ಟು ಸೆರೆಮನೆಯ ಒಳಗಡೆ ಬಿದ್ದಲ್ಪಟ್ಟಂತ ಜನ. ಆದ್ರೆ ದೇವರ ಪ್ರೀತಿ ನಿನ್ನ ಅದರಿಂದಲೂ ಬಿಡುಗಡೆ ಮಾಡ್ತದೆ. ನೀನು ಎಷ್ಟೇ ದೂರ ಓಡಿ ಹೋಗು, ಎಲ್ಲೇ ಬಿದ್ದಿರು, ದೇವರ ಪ್ರೀತಿ ನಿನ್ನನ್ನು ಕೈ ಬಿಡದೆ ನಿನ್ನ ಬಿಡುಗಡೆ ಮಾಡಿ ಸ್ವತಂತ್ರವಾಗಿರ್ಬೇಕು, ನೀನು ಸಂತೋಷವಾಗಿರ್ಬೇಕೆಂಬುದಾಗಿ ಆತನು ಬಯಸ್ತಾನೆ. ಸೆರೆಮನೆ ಅಂದ್ರೆ ಸಂತೋಷ ಇರಲ್ಲ, ಸೆರೆಮನೆ ಅಂದ್ರೆ ನೆಮ್ಮದಿ ಇರಲ್ಲ, ಸೆರೆಮನೆ ಅಂತಂದ್ರೆ ಯಾವುದು ಚೆನ್ನಾಗಿ ನಡೆಯಲ್ಲ. ಸೆರೆಮನೆ ಊಟ, ಜೈಲು ಊಟ ತಿಂತೀವಿ ಯಾರಾದ್ರೂ? ಯಾರು ಇಷ್ಟಪಡಲ್ಲ. ಅದು ದೇವರು ಎಲ್ಲವನ್ನ ಕೊಡುವಾಗ, ಎಲ್ಲ ಸಂತೋಷವಾಗಿರುವಾಗ ದೇವರು ನಿನ್ನ ಉತ್ತಮವಾಗಿರ್ಬೇಕಂತ ಬಯಸ್ತಾನೆ. But accept it. God will release from exileness, prisonness.
ಎರಡನೇದಾಗಿ. ಮೂರನೇದಾಗಿ, God's love does not fail to restore us. ದೇವರ ಪ್ರೀತಿ ನಮ್ಮನ್ನು ರಿಸ್ಟೋರ್ ಮಾಡುತ್ತಂತೆ, ಪುನಃಸ್ಥಾಪನೆ ಮಾಡುತ್ತೆ. ಶಾಶ್ವತವಾದ ಪ್ರೀತಿ ನಮ್ಮನ್ನ ಪುನಃಸ್ಥಾಪನೆ ಮಾಡ್ತದೆ. ಪ್ರಿಯ ಸಹೋದರ ಸಹೋದರಿ, ನೀನೊಂದು ವೇಳೆ ಪುನಃಸ್ಥಾಪನೆ ಅಂತಂದ್ರೆ ಕಳ್ಕೊಂಡಿರ್ಬೇಕು, ಸಮಾಧಾನ ಕಳ್ಕೊಂಡಿರ್ಬೇಕು, ನೆಮ್ಮದಿ ಕಳ್ಕೊಂಡಿರ್ಬೇಕು, ಆರೋಗ್ಯ ಕಳ್ಕೊಂಡಿರ್ಬೇಕು. ಯಾವುದನ್ನ ಕಳ್ಕೊಂಡಿರ್ತೀಯೋ ಅದನ್ನ ತಿರುಗಿ ವಾಪಸ್ ಕೊಡ್ತಾರೆ. ಹಾಗಂತ ಕಳ್ಕೊಂಡಂತ ರೀಸ್ಟೋರ್ ಅಂತಂದ್ರೆ ಯಾರೋ ಹಳೆ ಬಾಯ್ ಫ್ರೆಂಡ್ ನ ತಿರುಗಿ ವಾಪಸ್ ಕರ್ಕೊಂಡ್ ಬರ್ತಾರಂತಲ್ಲ, ಹಳೆ ಗರ್ಲ್ ಫ್ರೆಂಡ್ ನ ವಾಪಸ್ ಕರ್ಕೊಂಡ್ ಬರ್ತಾರಂತಲ್ಲ. No, not that. Restore ಅಂತಂದ್ರೆ ನೀನ್ ಯಾವ ನೆಮ್ಮದಿ ಕಳ್ಕೊಂಡು, ಯಾವ ಸಂತೋಷ ಕಳ್ಕೊಂಡು, ಯಾವ ಸೇವೆನ ಕಳ್ಕೊಂಡು, ಯಾವ ಪ್ರತಿಷ್ಠೆ ಕಳ್ಕೊಂಡು, ಯಾವ ಒಳ್ಳೆದನ್ನ ಕಳ್ಕೊಂಡು, ಯಾವ ಉತ್ತಮವಾದನ್ನ ಕಳ್ಕೊಂಡು, again God will bring it in your life. ನಿನ್ ಜೀವಿತಕ್ಕೆ ವಾಪಸ್ ಕರ್ಕೊಂಡು ಬರ್ತಾರೆ. ಆಶೀರ್ವಾದ ಕಳ್ಕೊಂಡಿದ್ಯಾ, ಸಮಾಧಾನ ಕಳ್ಕೊಂಡಿದ್ಯಾ, ಸಂತೋಷ ಕಳ್ಕೊಂಡಿದ್ಯಾ, ನೆಮ್ಮದಿ ಕಳ್ಕೊಂಡಿದ್ಯಾ, ಎಜುಕೇಶನ್ ಕಳ್ಕೊಂಡಿದ್ಯಾ, ಯಾವ್ದನ್ನ ಕಳ್ಕೊಂಡಿದ್ಯೋ ದೇವರು ಅದನ್ನ ವಾಪಸ್ ನಿನಗೆ ತೆಗೆದುಕೊಂಡ್ಬಂದು ಕೊಡ್ತಾನೆ. He will restore. Not not boyfriend, not girlfriend, but ದೇವರು ನೀ ಕಳ್ಕೊಂಡಂತ ಆಶೀರ್ವಾದ, ನೀ ಕಳ್ಕೊಂಡದ್ದನ್ನ ವಾಪಸ್ ಕೊಡ್ತಾನೆ. God will restore. ಮಾತ್ರವಲ್ಲದೆ God's love does not fail to rescue us. Storm ಇಂದ, ಅಲೆಗಳಿಂದ, ಬಿರುಗಾಳಿಗಳಿಂದ ದೇವರು ರಕ್ಷಿಸ್ತಾರೆ. ಜೀವನದಲ್ಲಿ ಬರುವಂತ ಬಿರುಗಾಳಿಗಳು, ಸಂಕಟಗಳಿಂದ ಕರ್ತನು ಬಿಡಿಸ್ತಾರೆ. ಇದು ನಿಮಗೆ ತಮಾಷೆ ಅಂದ್ರೂ ಕೂಡ ವಾಸ್ತವ. ಸುಮಾರು ವರ್ಷಗಳ ಹಿಂದೆ ನಾನು ಚೆನ್ನೈಗೆ ಹೋಗಿದ್ದೆ. ಫಾರಿನರ್ಸ್ ಬಂದಿದ್ರು. ಫಾರಿನರ್ಸ್ ಜೊತೆಗೆ ಚೆನ್ನೈಗೆ ಹೋಗಿದ್ದೆ. ಚೆನ್ನೈನಲ್ಲಿ ಮೆರಿನಾ ಬೀಚ್ಗೆ ಹೋದ್ವಿ. ಈಜು ಬರ್ತಾ ಇಲ್ಲ ನನಗೆ. ಇದು ನಿಮಗೆ ತಮಾಷೆ ಅನ್ಸ್ಬೋದು, ಬಟ್ it's very serious. ಅಲೆಗಳು ಬರ್ತಾ ಇದೆ, ಒಳಗಡೆ ಕರ್ಕೊಂಡು ಹೋಗ್ಬಿಟ್ರು. ಕರ್ಕೊಂಡು ಹೋದವರು ಈಜಾಡ್ಕೊಂಡು ಬಂದ್ಬಿಟ್ರು, ನಾನು ಒಳಗಡೆ ಸಿಕ್ಕಾಕೊಂಡೆ. ಅಲೆ ಹೋದಂತೆಲ್ಲ ಒಳಗಡೆ ಹೋಗ್ತಾ ಇದ್ದೀನಿ, ಗೊತ್ತಿಲ್ಲ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಎಲ್ಲರೂ ನೋಡ್ತಾ ಇದ್ದಾರೆ, ನಾನು ಮಾತ್ರ ಇಲ್ಲ.
ಆಳಕ್ಕೆ ಹೋಗ್ಬಿಟ್ಟಿದ್ದೀನಿ, ಏನ್ ಮಾಡ್ಬೇಕು ಗೊತ್ತಿಲ್ಲ. ಅದು ಶರ್ಟ್ ಪ್ಯಾಂಟ್ ಬೇರೆ ಹಾಕೊಂಡ್ಬಿಟ್ಟಿದ್ದೀನಿ. ಒಳಗಡೆ ಹೋದಂತೆಲ್ಲ ಯೇಸುವೇ ರಕ್ಷಿಸುವಂತೆ. ನೀವು ನಂಬಲ್ಲ, ನಾನು ಅಂದ ಆ ಒಂದು ಇಪ್ಪತ್ತ್ ಮೂವತ್ತು ಸೆಕೆಂಡ್ ನಲ್ಲಿ ನಾನು ಬಂದು ಮರಳ ಮೇಲೆ ಬಿದ್ದಿದ್ದೇನೆ. God will rescue in the midst of storms. ಅಲೆಗಳ ಬಿರುಗಾಳಿಗಳ ಮಧ್ಯದಲ್ಲಿ ಕರ್ತನು ನಿನ್ನನ್ನ ದಡಕ್ಕೆ ಸೇರಿಸ್ತಾನೆ. ಶಿಷ್ಯರು ಸಮುದ್ರದ ಮೇಲೆ ಪ್ರಯಾಣ ಮಾಡ್ತಿದ್ದಾರೆ, ದಡಕ್ಕೆ ಸೇರ್ತಾ ಇಲ್ಲ, ಅಲೆಗಳು ಬಿರುಗಾಳಿ ಬೀಸ್ತಾ ಇದೆ. ದೇವರು ಆ ಮುಂಜಾನೆ ಬರ್ತಾನೆ, ಅವರನ್ನ ಬಿಡಿಸ್ತಾನೆ. ಇವತ್ತು ನಿನ್ನ ಜೀವಿತದಲ್ಲಿ ಎಷ್ಟೇ ಅಲೆಗಳು ಎದ್ದಿದ್ರು, ಎಂತ ಸಂಗತಿಗಳು ಎದ್ದಿದ್ರು ಕೂಡ ದೇವರು ಅವರ ಪ್ರೀತಿ ನಿನ್ನನ್ನ, ಶಾಶ್ವತವಾದ ಪ್ರೀತಿ ನಿನ್ನನ್ನ ಅಲೆಗಳಿಂದ ಬಿಡಿಸ್ತದೆ. Storms. He will rescue. ಕಾಪಾಡುವಂತ ಜನರು, ಕಾಪಾಡುವಂತ ಜನರು. ದೇವರು ನಿನ್ನನ್ನ ಕಾಪಾಡ್ತಾನೆ. ನನಗೆ ಒಂದು ಸತ್ಯ ಸಂಗತಿ ನಿಮ್ಮ ಮುಂದೆ ಹೇಳ್ತೀನಿ. ನಾನು ಬಹಳ ಸಣ್ಣ ಮೇಕ್ರಿ ಸರ್ಕಲ್, ಈಗಿರುವಂತ ಮೇಕ್ರಿ ಸರ್ಕಲ್ ಆಗ ಬಹಳಷ್ಟು ಏನು ಇಂಪ್ರೂವ್ಮೆಂಟ್ ಇರಲಿಲ್ಲ. ಬಸ್ ಹತ್ತಬೇಕಾಗಿತ್ತು. ನಮ್ಮ ಮನೆಯವರು ಹತ್ತಿದ್ರು, ಮಗ ಎಲ್ಲಿದ್ದಾನೆ ಗೊತ್ತಿಲ್ಲ, ಹತ್ತಿದ್ರು. ಅವ್ರ ಪಾಡಿಗೆ ಜಾಲಿ ಲೈಫ್ ಹತ್ಕೊಂಡ್ರು. ನಾನ್ ಮಾತ್ರ ಅದೇ ಸರ್ಕಲ್ ನಲ್ಲಿ ಉಳ್ಕೊಂಡೆ. ರಾತ್ರಿ ಆಗ್ತಾ ಇದೆ, ಭಯ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ. ಈಗಿನ ಕಾಲ ಕಾಲದಲ್ಲಾದ್ರೂ ಪೊಲೀಸ್ನವ್ರು ಇರ್ತಾರೆ, ಹುಡ್ಕೊಂಡು ಹೋಗಿ ಮನೆಗೆ ಬಿಡ್ತಾರೆ. ನಾನು ಅಳ್ತಾ ಅಳ್ತಾ ಇದ್ದೀನಿ, ಎಲ್ಲ ಅವ್ರ ಜಾಲಿಯಲ್ಲಿ ಅವ್ರು ಹೊರಟ್ರು. ನಾನು ಅಲ್ಲೇ ಬಸ್ ಸ್ಟ್ಯಾಂಡ್ ನಲ್ಲಿ ಕೂತ್ಕೊಂಡೆ. ಕ್ರಿಸ್ತನು ಎಷ್ಟು ಅಪ್ರಮೇಯವಾದ ದೇವರು, ಅದ್ಭುತವಾದ ದೇವರು, ಮಹಿಮೆಯುಳ್ಳ ದೇವರು ಅಂದ್ರೆ ಆತನ ಪ್ರೀತಿ ಶಾಶ್ವತವಾದ ಪ್ರೀತಿ, ಅದ್ಭುತವಾದ ಪ್ರೀತಿ. ನನ್ನ ಗಮನಿಸಿದಂತ ಒಬ್ಬರು ಕರ್ಕೊಂಡೋಗಿ ಎಲ್ಲೋ ಇಳಿಸಿದ್ರು. ಅಲ್ಲಿಂದ ಬಾಣಸವಾಡಿ ಅಂತ ಬರುತ್ತೆ, ಅಲ್ಲಿಂದ ಸುಮಾರು ದೂರ ರಾತ್ರಿ ಹನ್ನೊಂದೂವರೆ ಗಂಟೆಗೆ ಅಳ್ತಾ ನಡ್ಕೊಂಡು ಹೋದೆ. ಕ್ರಿಸ್ತನ ಬೆಳಕು, ಆ ಪ್ರಕಾಶಿಸುವಂತ ಬೆಳಕು, ಆತನು ನಮ್ಮನ್ನ ಕೈ ಬಿಡಲಿಲ್ಲ, ಕಾಪಾಡಿದ, ರಕ್ಷಿಸಿದ. ಜೀವನ ಎಷ್ಟು ಅದ್ಭುತವಾದದ್ದಲ್ಲ. ನಮಗೆ ದೇವರು ಎಂತೆಂಥವರನ್ನು ನಮ್ಮ ಬದುಕಿನಲ್ಲಿ ಕೊಟ್ಟಿರ್ತಾನಲ್ವಾ, ಎಂತೆಂಥ ಜೀವಿತವನ್ನ ಕೊಟ್ಟಿರ್ತಾನಲ್ವಾ. ಅವರ ಅಪ್ರಮೇಯವಾದ ಪ್ರೀತಿ, ಶಾಶ್ವತವಾದ ಪ್ರೀತಿ, ಆ ಪ್ರೀತಿಗೆ ಅಸಮಾನವಾದಂಥದ್ದು, ಯೋಗ್ಯವಾಗಿರುವಂಥದ್ದು, ಸರಿಸಮಾನವಾಗಿರುವಂಥದ್ದು ಯಾವುದೂ ಇಲ್ಲ. ಅಷ್ಟು ಅದ್ಭುತವಾದ ಪ್ರೀತಿ, ಅವರ ಪ್ರೀತಿ ಶ್ರೇಷ್ಠವಾದ ಪ್ರೀತಿ, ಉನ್ನತವಾದ ಪ್ರೀತಿ. ನನ್ನ ಬದುಕಿನಲ್ಲಿ ಆಯಾ ಸಮಯಕ್ಕೆ ಆಯಾ ಸಂದರ್ಭಕ್ಕೆ ಜನರನ್ನ ಕರೆತಂದ್ರು, ಬದುಕನ್ನ ನಡೆಸ್ಕೊಂಡು ಹೋದ್ರು. ಇಲ್ಲಿವರೆಗೂ ನಡೆಸ್ಕೊಂಡು ಬರ್ತಾ ಇದ್ದಾರೆ, ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ನಿಮ್ ಬದುಕಿನಲ್ಲಿ ದೇವರು ಅವರ ಶಾಶ್ವತವಾದ ಪ್ರೇಮ ನಿನಗೆ ಯಾವ ಸಂದರ್ಭದಲ್ಲಿ ಯಾರನ್ನ ಕೊಡಬೇಕು, ಹೇಗ್ ಕೊಡಬೇಕು, ಯಾವ ರೀತಿ ಪೋಷಿಸಬೇಕು, ಎಲ್ಲ ತೀರ್ಮಾನ ಮಾಡಿರುವಂತ ದೇವರು.
ಅದೆಂಥ ಬೆಟ್ಟಗಳೇ ಅಡ್ಡ ಬಂದ್ರು, ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದವು, ಗುಡ್ಡಗಳು ಕದಲಿದ್ರು ಕೂಡ ನನ್ನ ಪ್ರೀತಿ ಶಾಶ್ವತವಾದ ಪ್ರೀತಿ, ನಿನ್ನನ್ನು ಬಿಟ್ಟು ಹೋಗಲ್ಲ. That is God's love. ಅಂತ ಅಪ್ರಮೇಯವಾದ ಪ್ರೀತಿ ದೇವರು ನಿನ್ನ ಮೇಲೆ ಇಟ್ಟಿದ್ದಾನೆ, ಶಾಶ್ವತವಾದ ಪ್ರೀತಿ ನಿನ್ನ ಮೇಲೆ ಇಟ್ಟಿದ್ದಾನೆ. ಇನ್ನು ಈ ಲೋಕದ ಮನುಷ್ಯ ನೀನು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಶಾಶ್ವತವಾದ ಪ್ರೀತಿ ನಿನ್ನ ಬೆಳೆಸ್ಕೊಂಡು ಹೋಗುತ್ತೆ, ನಿನ್ನ ಉಳಿಸುತ್ತೆ, ನಿನ್ನ ಆಶೀರ್ವಾದ ಮಾಡುತ್ತೆ, ನಿನ್ನ ಸಾಕಿ ಸಲಹುತ್ತೆ, ನಿನ್ನ ನಡೆಸ್ತಾ ಹೋಗ್ತಾ ಇರ್ತದೆ. ಗಂಡ ಇಲ್ಲ ಅಂತ ಯೋಚನೆ ಮಾಡಬೇಡ. ಪರಂಜ್ಯೋತಿಯಾದ ದೇವರೇ ನಿನ್ನ ನಿತ್ಯ ಗಂಡ. ಗಂಡನುಳ್ಳವಳೆ ನಿನಗೆ ಗಂಡನಿದ್ದಾನೆಂಬಂತ ಅವಿವೇಕತನ ಅಹಂಕಾರದಿಂದ ಬದುಕಿದರೆ ಕರ್ತನು ಅದನ್ನು ತೆಗಿಲಿಕ್ಕೂ ದೇವರ ಕೈನಲ್ಲಿ ಸಾಧ್ಯ. Be thankful. ಗೌರವದಿಂದ ಬದುಕೋದನ್ನ ಕಲಿ. ಅವರು ಶಾಶ್ವತವಾದ ಪ್ರೀತಿ ಉಳ್ಳವರು. ಶಾಶ್ವತವಾದ ಪ್ರೀತಿ ನಿನಗೆ ಕೊಟ್ಟಿದ್ದಾರೆ. ಆ ಶಾಶ್ವತವಾದ ಪ್ರೀತಿ ಅದು ಬೆಟ್ಟಗಳು ಸ್ಥಳವನ್ನು ಬಿಟ್ಟು ಹೋದ್ರು, ಗುಡ್ಡಗಳು ಕದಲು, ಏನೇ ಸಮಸ್ಯೆಗಳು ಬರಲಿ, ನಿನ್ ಮೇಲಿಟ್ಟಿರ್ತಾರಲ್ಲ ಪ್ರೀತಿ, ಅದು ಕಿಂಚತ್ತು ಕಡಿಮೆ ಮಾಡಲ್ಲ ಅವರು. ಅದಕ್ಕೆ ಉದಾಹರಣೆ ನಾನೇ. I am example. ಅವರ ಎಷ್ಟು ಶಾಶ್ವತವಾದ ಪ್ರೀತಿ ಅಂತಂದ್ರೆ ಬೀದಿಯಲ್ಲಿ ಬಿದ್ದಿರುವವರನ್ನ ಸಿಂಹಾಸನದ ಮೇಲೆ ಕುಳ್ಳಿಸ್ತಾರೆ ಅವರು. ದೊಡ್ಡ ದೊಡ್ಡ ವ್ಯಕ್ತಿಗಳ ಜೊತೆ ಕೂರಿಸ್ತಾರೆ ಅವರು. ಧೂಳಿನಲ್ಲಿರ್ತಕ್ಕಂಥವ್ರನ್ನ, ತಿಪ್ಪೆಯಲ್ಲಿದ್ದಂಥವ್ರನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸುವಂತ ಒಬ್ಬ ಶ್ರೇಷ್ಠವಾದ ದೇವರು ಯಾರಾದ್ರೂ ಇದ್ದಾರಂದ್ರೆ ಅದು ನಾನು ಆರಾಧಿಸುವಂತ ಯೇಸು, ನಾನು ಆರಾಧಿಸ್ತಿರುವಂತ ರಕ್ಷಕ. ಆತ ನಿನ್ನ ಅಷ್ಟು ಅಪ್ರಮೇಯವಾಗಿ ಪ್ರೀತಿಸಿದ್ದಾನೆ. ಅವರು ನಿನ್ನನ್ನ ಶಾಶ್ವತವಾಗಿ ಪ್ರೀತಿಸಿದ್ದಾರೆ. His love is everlasting. ಅದ್ಭುತವಾದ ಪ್ರೀತಿ ಅವರದ್ದು, ಶಾಶ್ವತವಾದ ಪ್ರೀತಿ. ಆದುದರಿಂದ ಆ ಶಾಶ್ವತವಾದ ಪ್ರೀತಿ. ಕೀರ್ತನೆ ಅರವತ್ಮೂರನೇ ಕೀರ್ತನೆ ಮೂರನೇ ವಚನದಲ್ಲಿ ಬರೆದಿದೆ, ನಿನ್ನ ಪ್ರೇಮವು ಜೀವಕ್ಕಿಂತಲೂ ಶ್ರೇಷ್ಠ. ಬಾ, ದೇವರ ಪ್ರೀತಿ ಜೀವಕ್ಕಿಂತಲೂ ಶ್ರೇಷ್ಠ ಅಂತ. ನಾನು ದೇವರ ಪ್ರೀತಿಯನ್ನು ಪೂರ್ಣ ಅನುಭವಿಸಿದ್ದೀನಿ, ಇನ್ನೂ ಅನುಭವಿಸ್ತಾ ಇದ್ದೀನಿ, ಇನ್ನೂ ಪೂರ್ಣ ಅನುಭವಿಸಿಲ್ಲ, ಇನ್ನೂ ಅನುಭವಿಸ್ತಾ ಹೋಗ್ತಾ ಇದ್ದೀನಿ. ನನ್ನ ಜೀವಿತದಲ್ಲಿ ಅವರ ಪ್ರೀತಿ ವಿಷಯವಾಗಿ ಬರುವಾಗ, ಅವರ ಶಾಶ್ವತವಾದ ಪ್ರೀತಿ ಬಗ್ಗೆ ಮಾತನಾಡುವಾಗ, ದೇವರ ಅದ್ಭುತವಾದ ಪ್ರೀತಿ. ಆದುದರಿಂದ ದೇವರ ಪ್ರೀತಿಯನ್ನ ಅರಿತುಕೊಂಡವರಾಗಿ ಮುಂದೆ ಸಾಗಲಿ. ಶಾಶ್ವತವಾದ ಪ್ರೇಮ ಜೀವಕ್ಕಿಂತಲೂ ಶ್ರೇಷ್ಠ, ಅದ್ಭುತವಾದ ಪ್ರೇಮ.
ಆ ಪ್ರೀತಿಯನ್ನು ನೆನೆಸುತ್ತಾ ಕೃತಜ್ಞತೆಯಿಂದ ಮುಂದೆ ಸಾಗಲಿ. ದೇವರ ಪ್ರೀತಿ ಶಾಶ್ವತವಾದ ಪ್ರೀತಿ. ಕರ್ತನು ನಿಮ್ಮನ್ನು ಕೂಡ ಆತನ ಅಪ್ರಮೇಯವಾದ ಪ್ರೀತಿಯನ್ನು ತುಂಬಿಸಿ, ಅದ್ಭುತವಾದ ಪ್ರೀತಿಯನ್ನು ತುಂಬಿಸಿ ಮುನ್ನಡೆಸಲಿ. ನಿಮ್ಮ ನಡುನಿತ್ಯದ ಅಂಗಾಲವರೆಗೂ ಕ್ರಿಸ್ತನ ಪ್ರೀತಿಯನ್ನು ತುಂಬಲ್ಪಟ್ಟು ಅವರನ್ನೇ ಪ್ರಚುರಪಡಿಸಿರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯಗಳ ಮೂಲಕ ನಿಮ್ಮೊಬ್ಬೊಬ್ಬರನ್ನು ದೇವರು ಬದಲಾಯಿಸಿ, ಕೃಪೆ ತೋರಿ, ಅವರ ಪ್ರೀತಿಯಿಂದ ತುಂಬಿಸಿ ಮುನ್ನಡೆಸಲಿ ಎಂಬುದಾಗಿ ಆಶಿಸ್ತಾ, ಪ್ರಾರ್ಥಿಸ್ತಾ, ನಿಮ್ಮನ್ನು ಆಶೀರ್ವದಿಸ್ತಾ ನನ್ನ ಪ್ರಸಂಗವನ್ನು ಮುಗಿಸ್ತೇನೆ. ದೇವ.